ಪಡವಿ ಬರೋ ಕೈಗಿಡಿದು ನಡೆಸಿಕೊಳ್ಳುತ್ತಾರೆ. ಬಿಡದೆ ಮುಂದೆ ತಂದ ಕೇಳು ಮರುಗುತ್ತ.
ಬನ್ನಿ ಬನ್ನಿ.
ಪುತ್ರನ ಸ್ಮರಿಸಲಿ ಬೀಳುತ್ತ ಬೀಳುತ್ತ ಹೆತ್ತವರ ಕರಕರೆದು ದುಃಖಿಸಿದ. ನಡೆಯಲಾರೆನು ಅಮ್ಮ ಬಿಸಿಲಲ್ಲಿ, ನಡೆಯಲಾರೆನು ಅಮ್ಮ ಬಿಸಿಲಲ್ಲಿ, ಈಗ ಒಡೆದು ತಿನ್ನಯ್ಯ ಕಾಲು ಕಲ್ಲಲ್ಲಿ. ನುಡಿವೆ ಎಂದರೆ ಬಾಯಿ ಬರದಲ್ಲ, ನುಡಿವೆ ಎಂದರೆ ಬಾಯಿ ಬರದಲ್ಲ. ಅಮ್ಮ ನಡುಗುತ್ತಿದೆ ಎನ್ನ ಕೈ ಕಾಲ್ಗಳು, ನಡುಗುತ್ತಿದೆ ಎನ್ನ ಕೈ ಕಾಲ್ಗಳು. ಎಲ್ಲಾರೇನು ಅಮ್ಮ ಅಮ್ಮ.
ಅಮ್ಮ ಅಮ್ಮ
ಲೋಹಿತಾಶ್ವ, ಏನಾಯ್ತು ಮಗನೇ?
ಅಮ್ಮ, ಆಯಾಸವಾಗ್ತಾ ಉಂಟಮ್ಮ.
ಕಂದ,
ಒಂದು ಹೆಜ್ಜೆ ಮುಂದಿಡುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲಮ್ಮ. ಕಾಲನ್ನು ಸರಿಯಾಗಿ ನೋಡಮ್ಮ.
ನೋಡಿದೆ ಮಗನೇ.
ಕಲ್ಲು ಮುಳ್ಳೆಲ್ಲ ತಾಗಿ ರಕ್ತ ಸೋರುತ್ತಾ ಉಂಟು. ಒಂದು ಹೆಜ್ಜೆ ಮುಂದಿಡುವುದಕ್ಕೆ ಸಾಧ್ಯವಿಲ್ಲ ಅಮ್ಮ, ನನ್ನಿಂದ ಸಾಧ್ಯವಿಲ್ಲ. ಅಪ್ಪ ಅಪ್ಪ ನೋಡಿ ಅಪ್ಪ.
ಹೋಗುವ ಹೋಗುವ.
ಪುತ್ರನೇ ಬರಿಸಲಲು ಮೂರ್ಛೆಗೆ ಹೆತ್ತ ತಾಯಿ ತಂದೆಯರು ಕಾಣುತ್ತಾಯ್ ಎತ್ತಿದರು ಕೈ ನೀಡಿ ಹಾ ಮಗನೇ ಹಾ ಎನ್ನುತ್ತ.
ಮಗನೇ ಲೋಹಿತ,
ವ್ಯರ್ಥ ಮರುಗದಿರೆನುತಾಯ್, ವ್ಯರ್ಥ ಮರುಗದಿರೆನುತಾಯ್, ಬಿಡದುರೆ ಮುದ್ದನಿಯುತ ಸಂತವಿಸೆ. ಆ
ಮಗನೇ ಲೋಹಿತ,
ಅಪ್ಪ ಅಪ್ಪ, ಅರಮನೆಯಲ್ಲಿ ಸುತ್ತಾಡಬೇಕೆಂಬಂತ ಆಸೆಯಲ್ಲಿ ನಿಮ್ಮಲ್ಲಿ ನಡೆದುಕೊಂಡು ಹೋಗುದು ಬೇಡ ಮಗ, ನಿನ್ನನ್ನು ಎತ್ತಿಕೊಂಡು ಹೋಗುತ್ತೇನೆ ಎಂಬುದಾಗಿ ಹೇಳಿಕೊಂಡವರು ನೀವು.
ನಿಜ ಮಗನೇ.
ಎತ್ತಿಕೊಂಡು ಹೋದವರು ಅದೆಷ್ಟೋ ದೂರದಿಂದ ನಡೆದುಕೊಂಡು ಬರ್ತಾ ಇದ್ದೇವೆ.
ಹ್ಮ್ ಹ್ಮ್
ಕಾಲನ್ನು ಗಮನಿಸಮ್ಮ. ಅಪ್ಪ, ನೋವಾಗುತ್ತಾ ಇದೆ.
ಹ್ಮ್ ಹ್ಮ್
ಒಂದು ಕಡೆಯಲ್ಲಿ ಬಿಸಿಲಿನ ಉರಿ, ಮಾತನಾಡುವುದಕ್ಕೆ ಆಗುತ್ತಾ ಇಲ್ಲ. ನನ್ನಿಂದ ಆಗುದಿಲ್ಲ ಅಪ್ಪ, ನನ್ನನ್ನು ಎತ್ತಿಕೊಳ್ಳಪ್ಪ, ಎತ್ತಿಕೊಳ್ಳು ಅಪ್ಪ.
ಮಗು ಸೈಲಿಸಪ್ಪ, ಸೈಲಿಸು ಕುಮಾರ. ನಿನ್ನಲ್ಲಿ ಪ್ರೀತಿಯ ಕೊರತೆಯಾಗಿ ಅಲ್ಲ ಮಗ, ಘನವಾದ ಉದ್ದೇಶವನ್ನು ಹೊಂದಿ ಸಾಗುತ್ತಾ ಇದ್ರೆ ನಿನ್ನ ಕಡೆಗಿದ್ದ ಗಮನ ಕಡಿಮೆ ಆಯ್ತು ಮಗನೇ. ನಿನ್ನನ್ನು ಮರೆತಿದ್ದೇನೆ ಅಂತ ಭಾವಿಸಬೇಡ ಮಗು, ಭಾವಿಸಬೇಡ. ಬಾ ಹೀಗೆ, ಬಾ ಬಾ.
ವಸುದೇಶ್ವರನೇ ನಿನ್ನ ಸುತನಂತೆ ಗಣವಾದ, ವಸುದೇಶ್ವರನೇ ನಿನ್ನ ಸುತನಂತೆ ಗಣವಾದ ಹಸಿವು ಎನಗಿಲ್ಲ ಬೇಡಯ್ಯ. ಕುಶಲವನು ನೀನೊಳ್ಮೆ ಪುತ್ರನದೇ ಎಂದೇನು ತಾಯಿ ಬದುರ ಕಾಣದಿರಲೇನು ತಾಯಿ.
ಇರ್ಲಿ, ಸಮಾಧಾನ ಇರಲಿ ಸ್ವಾಮಿ. ಆ ಹುಡುಗನಿಗೆ ಯಾಕೆ ಹೊಡೆಯುತ್ತೀರಿ ಸ್ವಾಮಿ?
ಹೊಡೆಯದೆ ಏನ್ ಮಾಡ್ತಾ ಇದ್ದೀಯ ನೀನು?
ಚಿಕ್ಕ ಹುಡುಗ ಪಾಪ, ಎಷ್ಟು ನೊಂದಿದ್ದಾನೋ ಏನೋ, ಎಷ್ಟು ನೋವಾಗ್ತಾ ಇದೆಯಲ್ಲ ಅವನಿಗೆ.
ಚಿಕ್ಕ ಹುಡುಗ, ನಿನ್ನ ಮಗ, ನೀನು ಹೆತ್ತ ಮಗ, ನಾನೇನು ಆಕಾಶದಿಂದ ಬಿದ್ದವನ?
ನಿಜ.
ಅಲ್ಲಪ್ಪ,
ನಾನು ಕೂಡ ತಾಯಿ ಹೆತ್ತ ಮಗನೇ. ನನಗೂ ನೋವಾಗುದಿಲ್ವಾ?
ಆಗ್ತದೆ
ನನಗೂ ಹಸಿವು ಬಾಯಾರಿಕೆ ಅಂತ ಇಲ್ವೋ? ಅದೆಲ್ಲ ಇರುವುದು ನಿನ್ನ ಮಗನಿಗೆ ಮಾತ್ರವಾದು.
ಅಲ್ವೇ ಅಲ್ಲ.
ಅವನು ಎತ್ತಿಕೊಳ್ತಾ ಇದ್ದಿ, ಅವನಿಗೆ ನಡೀಲಿಕ್ಕೆ ಕಷ್ಟ ಆಗ್ತದೆ.
ಚಿಕ್ಕವಲ್ವ ಅವನು.
ಬಹಳ ಚಿಕ್ಕವ, ನಾನನ್ನು ದೊಡ್ಡವನ? ನಾನು ಚಿಕ್ಕವನೇ.
ನೀವು ತುಂಬಾ ದೊಡ್ಡವರು ಸ್ವಾಮಿ.
ನನ್ನನ್ನು ಎತ್ತಿಕೋ, ನನಗೂ ನಡೀಲಿಕ್ಕೆ ಆಗುದಿಲ್ಲ, ನನಗೂ ಕಷ್ಟ ಆಗುತ್ತಾ ಉಂಟು.
ನೀವು
ಒಮ್ಮೆ ಎತ್ತಿಕೊಳ್ಳಯ್ಯ, ಒಮ್ಮೆ ಎತ್ತಿಕೊಯ್ಯ.
ನಡ್ಲಿಕ್ಕಾಗ ಹೌದೇ? ಅವನನ್ನು ಸ್ವಲ್ಪ ನೋಡಿಕೊ ಮಗನನ್ನು, ಇವರನ್ನು ಎತ್ತಿಕೊಳ್ಬೇಕಂತೆ, ಕಷ್ಟ ಆಗ್ತದೆ ಸ್ವಾಮಿ.
ಆಹಾ, ಅಲ್ಲಂತ ಹೌದು, ಮುಂದೆ ಹೋಗ್ಬೇಕಲ್ಲ.
ಹೌದೇ? ಎತ್ತಿಕೊಂಡ್ರೆ ಸಾಗುತ್ತೀರ? ನಾನು ಸಾಗಬೇಕಷ್ಟೇ.
ಹೌದು ಹೌದು, ಎತ್ತಿಕೊಳ್ತೀಯಾ?
ಬನ್ನಿ.
ಎತ್ತಿಕೊಳ್ತೀಯಾ?
ಅಯ್ಯೋ ಅಯ್ಯೋ ಅಯ್ಯೋ,
ಅಪ್ಪ, ಏನ್ ಮಾಡಿದ್ಯಾ?
ನೀವು ಎತ್ತಿಕೊಳ್ಬೇಕು ಅಂತ ಹೇಳ್ತೀರಿ, ನೀವು ಆದರಿಸಬೇಕಾದ್ರೆ ಬಿದ್ದಿದ್ದೀರಿ.
ನನ್ನನ್ನು ಎತ್ತಿಕೊಳ್ಳುವ ಹಾಗ ನೀನು?
ನಾನು ಆದರಿಸಬೇಕು ಅಂತ ಯೋಚಿಸುವಾಗಲೇ ಬಿದ್ದಿದ್ದೀರಿ ನೀವು. ಹೇಳಿ ಸ್ವಾಮಿ.
ನಾನು ನೀನು ಎತ್ತಿಕೊಂಡಿದ್ದಿ ಅಂತ ತಿಳ್ಕೊಂಡು ಹಾರಿ ಕೂತ್ಕೊಳ್ಳುವಂತ ಮನಸ್ಸು ಮಾಡಿದ್ರೆ ನನ್ನನ್ನು ಬೀಳಿಸಿದ್ಯಾ?
ಯಾರು?
ನನ್ನ ಮೇಲೆ ಹಾಗೆ ಉಂಟ ನಿನಗೆ?
ಇಲ್ಲಪ್ಪ, ಖಂಡಿತವಾಗಿಲ್ಲ ಸ್ವಾಮಿ.
ನನಗೆ ನೋವಾಗಬೇಕು.
ಶಾಂತಂ ಪಾಪಂ, ಹಾಗೆ ಮಾಡುವನೇ ನಾನು.
ಅದಲ್ಲ, ಅದಲ್ಲ, ನಿನಗೆ ಕೊಡು ಕೊಡು ಮಗ.
ಕೊಡು ಎನ್ನ ಸಂಬಳವ, ಕೊಡು ಎನ್ನ ಸಂಬಳವ, ಕೊಡಬಿ ಬರೆ ಎಂದಿರದೆ ಕಡು ಬಿಸಿಲಲ್ಲಿ ನಿಲ್ಲಿಸಿ ಬಿಡದ ಕಡೆಗಳಿಂದ ಎಡೆ ಬಿಡಲಿ ಪಾದವನು ಹೊಡೆದನೇ ನೆಂಬಿ ನಿಲ್ಲಿಸಿ.
ನಡೀಲಿಕ್ಕೆ ಕಷ್ಟ ಆಗುತ್ತಂತ ಈ ದಾರಿ ಮಧ್ಯೆ ಇದ್ದುಕೊಂಡು ನೀನು ತುಂಬಾ ತಡ ಮಾಡ್ತಾ ಇದ್ದೀಯಲ್ಲ ನೀನು.
ಯಾರು?
ಏಯ್ ರಾಜ,
ನಾನು ತಡ ಮಾಡಿದ್ದೇನೆ? ನೀವೆಲ್ಲ ದಾರಿ ತೋರಿಸ್ತೇನೆ ಅಂತ ನೀವೆಲ್ಲ ಹೇಳಿದ್ದು.
ನಾನು ಕರ್ಕೊಂಡು ಬರ್ತಾ ಇದ್ದೇನೆ, ಇನ್ನು ಮುಂದೆ ಹೋಗುವ ಅಂತ ಹೇಳಿದ್ರೆ ಈ ಮಧ್ಯೆ ನಿಮ್ಮದೇ ಆಯ್ತು.
ಹೌದು,
ಮಗ, ಹೆಂಡತಿ, ನೀನು ಒಟ್ಟು ನಿಮ್ಮದೇ ಪ್ರಲಾಪ ಆಗಿ ಹೋಯ್ತು.
ಹುಡುಗಲ್ವಾ ಆರ ಅವನಿಗೆ ಹಾಗೆಲ್ಲ ಮನೆ ಬಿಟ್ಟು ಗೊತ್ತಿಲ್ಲ ಅವನಿಗೆ ಪಾಪ.
ನನ್ನ ಕಷ್ಟ ಕೇಳುವವರು ಯಾರು ಇಲ್ಲ, ಅದಗತ್ಯ ಇಲ್ಲ.
ಅರಮನೆ
ಬಿಚ್ಚೋ ಕೊಡು ಈಗ ನನ್ನ ಸಂಬಳ ಕೊಡು.
ಯಾವುದು? ಎಲ್ಲಿಂದ ಸಂಪಾದನೆಗೆ ತೊಡಗಬೇಕಷ್ಟೇ, ನಾನು ಇನ್ನು ಸಂಪಾದನೆ ಆಗಬೇಕಷ್ಟೇ.
ನನಗೆ ಸಂಬಳ ಇಷ್ಟು ಎಷ್ಟು ದಿನ ನಿಮ್ಮೊಟ್ಟಿಗೆ ಬಂದ್ರಲ್ಲ, ಆ ಸಂಬಳವನ್ನು ಎಡು ಕೊಡು.
ಇಲ್ಲಿವರೆಗೆ
ನಡು ಮಾರ್ಗದೊಳಗೆನ್ನ ರಮಣನ ಇಂದು ತಡೆವರೇನೆ, ಇಂದು ತಡೆವರೇನೆ ನೀನು ತವದನ ಕೊಡುವುದೆಲ್ಲಿಂದಲೇ ಪೇಳಯ್ಯ, ಕೊಡುವುದೆಲ್ಲಿಂದಲೇ ಪೇಳಯ್ಯ. ಇಂಥ ಕಾಡು ಕಷ್ಟವನ್ನು ಕೊಟ್ಟು ಕೊಲುವೆಯ ನಡು ಮಾರ್ಗದೊಳು ಎಲ್ಲ ರಮಣನ.
ಅಲ್ಲಿ ಬಾ, ಅಲ್ಲಿ ಆ ಬಿಸಿಲಲ್ಲಿ ನಿಲ್ಲು, ಒಂಟಿ ಕಾಲಲ್ಲಿ ನಿಲ್ಲು, ನಿಲ್ಲು.
ಹೊಡೀರಿ ಸ್ವಾಮಿ, ಹೊಡೀರಿ.
ನಿನ್ನ ಮಗನಾಳು ಕೇಳ್ತದೆ, ಅಂದು ಕೇಳುವುದಿಲ್ಲ.
ನೀವು ಹೊಡಿಬೇಕಾದವರು, ನಾನು ಅನುಭವಿಸಬೇಕಾದವರು.
ಹಾ, ಹಾಗಾದ್ರೆ ಕೊಡು ನನ್ನ ಸಂಬಳ ಕೊಡು, ಈಗ ಕೊಡು.
ಈಗಲೇ ಎಲ್ಲಿಂದ ಕೊಡ್ಲಿ ಸ್ವಾಮಿ? ನಾನು ಸಂಪಾದನೆಗೆ ತೊಡಗಬೇಕಷ್ಟೇ, ಕಾಶಿಗೆ ಹೋಗಬೇಕಷ್ಟೇ.
ನಿಮ್ಮ ಮನಸ್ಸು ಕಲ್ಲಾಯಿತೆ. ಅಯೋಧ್ಯೆಯಿಂದ ಹೊರಡುವಂತಹ ಸಂದರ್ಭದಲ್ಲಿ ಗುರುಗಳಲ್ಲಿ ಅವಧಿಯನ್ನು ಕೇಳಿ ನಾವು ಹೊರಟವರು.
ಹ್ಮ್,
ದೀರ್ಘಕಾಲದ ಅವಧಿಯನ್ನು ಕೊಟ್ಟಿದ್ದಾರೆ, ಒಂದು ಮಂಡಲ.
ಬೇಗ ಬೇಗ ಕೊಡಬೇಕು.
ಹಾಗೆಂದು ಇನ್ನೂ ನಾವು ಕಾಶಿಯನ್ನು ಸೇರಿದ್ದಿಲ್ಲ, ಮಧ್ಯ ಮಾರ್ಗದಲ್ಲೇ ಇದ್ದೇವೆ.
ಹ್ಮ್ ಹ್ಮ್ ಹಾ
ಇಲ್ಲಿಯೇ ಕೊಡು ಕೊಡು ಎನ್ನುವುದಾಗಿ ನನ್ನವರನ್ನು ನೀನು ದಂಡಿಸಿದೆ ಅಂತಾದ್ರೆ ನಮ್ಮವರಲ್ಲಿ ಕೊಡುವುದಕ್ಕಾದ್ರೂ ಎಲ್ಲಿದೆ ಹೇಳಿ? ಅಲ್ಲ, ಮಾರ್ಗದಲ್ಲಿ ಅವರ ಪ್ರಾಣ ತೆಗೆದಿರಿ ಅಂತಾದ್ರೆ ನಾವೆಲ್ಲಿಂದ ಕೊಡುವುದು? ನಮ್ಮ ಮಾತು ಸುಳ್ಳಾಗುವುದಿಲ್ಲವೇ? ಸುಳ್ಳಾಗುವುದಿಲ್ಲವೇ?
ನಾವು ಗುರು ಋಣದಿಂದ ಮುಕ್ತರಾಗುವುದು ಹೇಗೆ?
ಹಾ ಹಾ
ನಾನು ಜೀವಂತನಾಗಿ ಉಳಿಯಬೇಕೋ ಬೇಡವೋ, ನಾನು ದುಡಿಬೇಕೋ ಬೇಡವೋ, ಆ ಮೂಲಕವಾಗಿ ಋಣ ಸಂದಾಯ ಮಾಡಬೇಕು.
ಹಾ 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 ಹಾ.
ಸ್ವಲ್ಪ ಹೊತ್ತಿನ ಅವಕಾಶ ಕೊಡಿ ಸ್ವಾಮಿ.
ನಿನಗೆ ಬೇಕಾಗಿ ಅಲ್ಲ, ಆ ಹೆಣ್ಣಿನ ಮಾತಿಗೆ ಬೇಕಾಗಿ ನಾನು ಸುಮ್ಮನೆ ಬಿಟ್ಟಿದ್ದೇನೆ.
ಹಾ ಹಾ
ನೀವು ಕೊಡುವುದು ಇಲ್ಲಿ ಅಲ್ಲಲ್ಲ, ಅಲ್ಲಿ ಕೊಡುವುದಾ, ಅಲ್ಲಿ ಕೊಡುವುದಾ?
ಹ್ಮ್ ಹ್ಮ್ ಹೌದು. ಹ್ಮ್ ಹೊರಡಿ ಹೊರಡಿ.
ನಡೆಯು ಮತ್ತೆ, ಹೋಗುವ ಹೋಗುವ, ನಡೀರಿ ಬೇಗ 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 ಬನ್ನಿ.
ಇಂದು ಮುಂದೆ ಬಿಡೆಯಲು ಅಡ್ಡ ಬಿಸಲು
ಅಪ್ಪ ನೋಡಿದೆಯಾ
ಏನಿದೆ ನೀನು, ಏನಿದೆ ನೀನು ಪುಣ್ಯ ಗುಣವು ಹಾವಿದೆಯೇ
ಶಿವನೇ?
ದಾನವಾಂತಕಾಯು ಎನ್ನ ಶ್ರೀಹರಿಯೇ ದಾನವಾಂತಕ ಕಾಯೋ ಎನ್ನ ಶ್ರೀಹರಿಯೇ ಕಾನನದ ತಾವಾಗ್ನಿ ಸುಡಲೊದಗಿದೀಗ ಕಾನನದ ತಾವಾಗ್ನಿ ಸುಡಲೊದಗಿತೀಗ ಸಾನುರಾಗದಿ ಕಾಯುವರ್ಯಾರಿಗರು ಬೇಗ ಏನಿದೆ ನಿನ್ನ ಪುಣ್ಯ ಗುಣವು ಹಾ ವಿಧಿಯೇ ವಿಧಿಯೇ.
ಚಂದ್ರಮತಿ ನೋಡಿದೇನೆ, ಕಾಳ್ಗಿಚ್ಚುವುದು ಬರದಿಂದ ಇತ್ತ ಸಾಗುತ್ತಾ ಇದೆ.
ಸ್ವಾಮಿ, ನಿಜ.
ಅದೇ ಹಾದಿಯಾಗಿ ನಾವು ಹೇಗೆ ಮುಂದುವರಿಯಬೇಕು ಹೇಳು? ಅಯ್ಯೋ, ನನ್ನ ಭಾಗ್ಯವಿಹೀನತೆಯೇ. ಈ ಜನ್ಮದಲ್ಲಿ ನಾವು ಅನುಭವಿಸುತ್ತಿರುವುದು ಈ ಜನ್ಮದಲ್ಲಿ ಮಾಡಿದಂತಹ ಕರ್ಮದಿಂದ ಅಲ್ವಂತೆ. ಪೂರ್ವ ಜನ್ಮದ ಸುಕೃತಿಗೆ ದುಷ್ಕೃತಿಗೆ ಒಲಿದು ಬರುವಂಥದ್ದು ಈ ಜೀವಿತ. ಈ ಜೀವಿತದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತ ಗುರುಗಳು ನಮಗೆ ಹೇಳಿದ್ರು. ಯಾಕೆ?
ಯಾಕೆ?
ಮುಂದಿನ ಜನ್ಮ ಸುಗಮವಾಗಬೇಕೆಂಬ ಕಾರಣಕ್ಕಾಗಿ ಅನುಭವಿಸುತ್ತಾ ಇದ್ದೇವೆ ಈ ಪರಿಭವಗಳನ್ನು.
ನಿಜ ದೇವರೇ.
ಏನೊಂದು ಪುಣ್ಯಕರ್ಮಗಳನ್ನು ಎಸಗದೆ ಆದಂತಹ ಪಾಪಿಯಾಗಿದ್ದೆ ನಾನು ಕಳೆದ ಜನ್ಮದಲ್ಲಿ. ಹಾಗಾಗಿ ಈ ರೀತಿಯ ಕಾಡ್ಗಿಚ್ಚು ಅದು ನನ್ನನ್ನು ಬಲಿ ತೆಗೆದುಕೊಳ್ಳೋದಕ್ಕೆ ಬರ್ತಾ ಇದೆ.
ಸುಡುವುದಕ್ಕೆ ಮುಂದಾಗುತ್ತಾ ಇದೆ.
ಕಾಳ್ಗಿಚ್ಚಿಗೆ ಬಲಿಯಾದರೂ ನಾನು ಖೇದಗೊಳ್ಳುತ್ತಿರಲಿಲ್ಲ. ಆದರೆ ಒಂದು ಗುರುಗಳ ಋಣ, ಅದನ್ನು ಪೂರೈಸದೆ ನಾನು ಹೇಗೆ ಸಾಯ್ಬೇಕು ಹೇಳು? ಋಣವನ್ನು ಉಳಿಸಿಕೊಂಡೆ ನಾನು ಸತ್ಯ ಅಂತಾದ್ರೆ ಮುಂದಿನ ಜನ್ಮದಲ್ಲಿ ಎಂತಹ ಘೋರ ಜನ್ಮ ಒದಗಿ ಬರ್ತದೆ ಅಂತ ಗೊತ್ತಿಲ್ಲ ನನಗೆ. ಅದರ ಬಗ್ಗೆ ಚಿಂತಿಸಲಾರೆ, ಮುಂದುವರಿಯುತ್ತೇನೆ. ಕಾಡ್ಗಿಚ್ಚು ಮತ್ತೊಂದು ಇನ್ನೊಂದು ಯೋಚಿಸುವುದಕ್ಕೆ ನನ್ನ ಚಿತ್ತ ಮುಂದುವರಿಯುವುದಿಲ್ಲ. ನೀವು ನಿಮ್ಮಷ್ಟಕ್ಕೆ ತೆರಳಿರಿ. ಇದು ನಾನು ಕಾಡ್ಗಿಚ್ಚಿಗೆ ಬಲಿಯೋ.
ಚಿತ್ತದಲ್ಲ ಚಿತ್ತದಲ್ಲಭ ಸೈರಿಸು
ಕಂದ
ಹೋಗುವೆ ಬುರಿ ಮುತ್ತೈದೆ ತನದಿಲ್ಲೇಸು.
ದೇವರೇ
ಮತ್ತೇನು ಫಲವು ಬಾಳೆ, ಮತ್ತೇನು ಫಲವು ಬಾಳೆ, ನೀ ನಿತ್ಯ ವೈದವ್ಯ ತಳಿ ನೀ ಪೋಗೆ ನಿತ್ಯ ವೈದವ್ಯ ತಳಿ ಚಿತ್ತದಲ್ಲಭ ಸೈರಿಸೈ ಹೋಗುವೆ ಉರಿ ಮುತ್ತೈದೆ ತನದಿಲ್ಲೇ. ಆ ಆ
ಪ್ರಭೋ ಪ್ರಭೋ
ಚಂದ್ರಮತಿ,
ದೇವರೇ,
ಎಲ್ಲಾದರೂ ಯಾರ ಚಾಕರಿಯನ್ನಾದರೂ ಮಾಡಿ ಬದುಕಿ ಹೋಗಿ.
ಆಡಬೇಡಿ ದೇವರೇ. ಸುಡುತ್ತಿರುವಂತಹ ಅಗ್ನಿಯ ಕೆನ್ನಾಲಿಗೆಗೆ ಹಾರಿ ನಿಮ್ಮ ಪ್ರಾಣವನ್ನು ಕಳೆದುಕೊಳ್ಳುವುದಕ್ಕೆ ಮುಂದಾಗುತ್ತಾ ಇದ್ದೀರಾ? ಕೂಡದು ದೇವರೇ, ಕೂಡದು.
ಯಾಕೆ?
ಊರನ್ನು ಕಟ್ಟಿ ಆಳುವಂತಹ ದೊರೆಗಳು ನೀವು. ಇಂದು ನಿಮಗೆ ಪರಿಸ್ಥಿತಿ ಬಂದಿರಬಹುದು ದೇವರೇ. ಆದರೆ ಅಯೋಧ್ಯೆಯಿಂದ ಹೊರಡುವಂತಹ ಸಂದರ್ಭದಲ್ಲಿ ಮುನಿಶ್ರೇಷ್ಠರಿಗೆ ಆಡಿದಂತಹ ವಚನವನ್ನು ನೀವು ಮರೆತಿರಿ ಸ್ವಾಮಿ, ಮರೆತಿರಿ. ಒಂದು ವೇಳೆ ಈ ಅಗ್ನಿಗೆ ನೀವು ಹಾರಿ ಹೋದಿರಿ ಅಂತಾದರೆ ಕರಟಿ ಕಬರಿ ಹೋಗುವುದಿಲ್ಲವೇ ನಿಮ್ಮ ಜೀವವಿದ್ದು? ನಿಮ್ಮ ಮಾತು ಮಾತಾಗಿ ಉಳಿಯುತ್ತದೆ ಹೊರತು ಮಾತು ನೆರವೇರುವುದಿಲ್ಲ ತಾನೇ.
ಋಷಿ ಋಣ,
ಅದರಿಂದ ಮುಕ್ತರಾಗಲೇಬೇಕು ಅಲ್ಲ?
ಏನು ಮಾರ್ಗ ಇದೆ ಹೇಳು?
ಈ ಲೋಕದ ಯಾತ್ರೆ ನೀವು ಮುಗಿಸಿದ್ರಿ ಅಂತಾದ್ರೆ ನನ್ನ ಸ್ಥಿತಿ ಏನೆನ್ನುವುದಾಗಿ ಚೆನ್ನಾಗಿ ಭಾವಿಸಿಕೊಂಡಿರಿ ನೀವು. ಈ ಪ್ರಪಂಚದಲ್ಲಿ ಯಾವ ಹೆಣ್ಣಾಗಲಿ ಬಡತನವನ್ನು ಸಹಿಸಿಕೊಳ್ಳುತ್ತಾಳೆ. ಆದರೆ ವಿಧವೆತನದ ಬಾಳನ್ನು ಯಾವ ಹೆಣ್ಣು ಬಯಸಲಾರಲು, ಬಯಸಕೂಡದು ದೇವರೇ, ಬಯಸಕೂಡದು ಸ್ವಾಮಿ. ಪತಿಯನ್ನು ಮಗನನ್ನು ಕಳೆದುಕೊಂಡು ಅನಾಥಳಾಗಿ ಹಳೆಯ ಸಿಂಧೂರವನ್ನು ಒರೆಸಿಕೊಂಡು ಯಾರ ಬಾಯಿ ಒಳ್ಳೆಯದು ಯಾರ ಕೈ ಒಳ್ಳೆಯದಿರುವುದಾಗಿ ಬೇಡ ತಿನ್ನಬೇಕೆ ನಾನು? ಬೇಡ ದೇವರೇ, ಬೇಡ. ನಿಮ್ಮ ಸತ್ಯ ಸ್ಥಿರವಾಗಿ ಉಳಿಯಲೇಬೇಕು. ನೀವೀರುವರು ಬದುಕಿ ಬಾಳಲೇಬೇಕು ದೇವರೇ, ಬಾಳಲೇಬೇಕು.
ಏನಿದೆ ಮಾರ್ಗ ಹೇಳು
ಸ್ವಾಮಿ. ಈ ಲೋಕದ ರೂಢಿ ಹೇಗೆ, ಈ ಲೋಕದ ಧರ್ಮ ಹೇಗೆ? ಗಂಡನ ಹಿಂದೆ ಹೆಂಡತಿಯಾದವಳು ಬರಬೇಕು. ಆದರೆ ಎರಡು ವಿಷಯದಲ್ಲಿ ಗಂಡನಿಗಿಂತ ಮೊದಲಾಗಿ ಅವರು ಹೋಗಬೇಕಂತೆ, ಮುನ್ನಡೆಯಬೇಕಂತೆ. ನಿಜ ತಾನೆ ಸ್ವಾಮಿ? ನಾನು ಬಯಸುವುದು ಮುತ್ತೈದೆ ಸಾವನ್ನು, ನಾನು ಬಯಸುವುದು ಮುತ್ತೈದೆ ಸಾವನ್ನು ದೇವರು. ಗಂಡನ ಕಣ್ಮುಂಭಾಗದಲ್ಲಿ ಮುತ್ತೈದೆ ಸಾವು ನನಗೆ ಬಂದೊದಗಿತು ಅಂತಾದ್ರೆ ಅದು ನನಗೆ ಪರಮ ಸಾಯುಜ್ಯ ದೇವರೇ, ಪರಮ ಸಾಯುಜ್ಯ ಎನ್ನುವುದಾಗಿ ಭಾವಿಸಿಕೊಂಡವಳು ನಾನು.
ಚಂದ್ರಮತಿ.
ದೇವಾ, ನಿಮಗಿಂತ ಮೊದಲಾಗಿ ನಿಮ್ಮ ಕಣ್ಮುಂಭಾಗದಲ್ಲಿಯೇ ನಿಮ್ಮ ಪ್ರಾಣವನ್ನು, ನಿಮ್ಮ ಸತ್ಯವನ್ನು ಉಳಿಸುವುದಕ್ಕೆ ಬೇಕಾಗಿ ನನ್ನ ದೇಹವನ್ನು, ಅಗ್ನಿ ದೇಹವನ್ನು ದೇವರಿಗೆ ನಾನು ಅರ್ಪಿಸ್ತೇನೆ ಪ್ರಭೋ, ನಾನು ಅರ್ಪಿಸ್ತೇನೆ.
ಅಮ್ಮ, ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತಾ ಇದ್ದೇನೆ, ನೀವು ಇಬ್ಬರು ಕೂಡ ಈ ರೀತಿಯಾದಂತಹ ಮಾತನ್ನು ಹೇಳಬಾರದು. ತಂದೆ ಇಲ್ಲದೆ ಅನಾಥ ಆಗುವುದಕ್ಕಿಂತ, ತಾಯಿ ಇಲ್ಲದೆ ಅನಾಥನಾಗುವುದಕ್ಕಿಂತ ನಾನಾಗಿ ಸಾಯುತ್ತೇನಮ್ಮ. ಈ ಊರಿಗೆ ಪ್ರಾಣವನ್ನು ನಾನು ಹೊಡುತ್ತೇನಮ್ಮ.
ಬೇಡ ಮಗನೇ.
ನೀವಿಬ್ಬರು ಬದುಕಿ ಉಳಿಯಬೇಕು, ಸತ್ಯ ಉಳಿಯಬೇಕಾದ್ರೆ ನಾನು ಪ್ರಾಣವನ್ನು ಬಿಡ್ತೇನಮ್ಮ.
ಕುಮಾರ, ತಡೆ ಮಗನೇ, ತಡೆ.
ಅಮ್ಮ
ಪ್ರಭು, ನನಗೊಂದು ಅವಕಾಶವನ್ನು ಕೊಡಿ, ನನಗೊಂದು ಅವಕಾಶವನ್ನು ಕೊಡಿ.
ನಾನು ಸತ್ಯ.
ಎಂದೆನುತ ಭೂಕಾಂತನಂಗ್ರಿಗೆ ದ್ವಂದ್ವಕಾನ ತಳಗೆ ತನ್ನಯ ಕಂದನನು ಮುದ್ದಿಸುತ್ತ ಮೈ ತಡವರಿಸಿ ಆ ಸುಮನಸರ ದ್ವಂದ್ವಗಾನ ತಳಗೆ ದೇವ ಮುಕುಂದನಂಗ್ರಿಯ ಸ್ಮರಿಸಿ ಭಕ್ತಿಯುಳ್ಳು ಭಕ್ತಿಯುಳ್ಳ
ಸುಮನ ಸರುಣೇನಾಥ ನಿನಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ. ಅಷ್ಟ ದಿಕ್ಪಾಲಕರಿಗೂ ವಂದಿಸಿಕೊಂಡು ಉಳಿದಾದು ಇದು ಪರಮ ಪತಿವ್ರತೆಯಾದಂತ ನಾನು ಪತಿವ್ರತ ಧರ್ಮವನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ, ನನ್ನವರ ಸತ್ಯ ಸ್ಥಿರವಾಗಿ ಉಳಿಯುವುದಕ್ಕೆ ಬೇಕಾಗಿ ಉರಿಯುತ್ತಿರುವಂತಹ ಅಗ್ನಿಯ ಕೆನ್ನಾಳಿಗೆ
ದುಮ್ಮಿಕ್ಕಿದಳು ಮಧ್ಯದಲ್ಲಿ ಹರಿಶ್ಚಂದ್ರ ಭೂಪನು ಕಾಣುತ್ತ ಹರುಷವ ಧರಿಸಿದ ತನ್ನಯ ಮನದೇಯ ಸುರವರರೆಲ್ಲರೂ ಸುರಿಸಿದರ ಬಲೆಯ ಸಿರಿಮುಡಿಗಮನ ಪೂಮಳೆಯ. ಆ
ನೋಡಿದೇನು ನಿನ್ನ ಧರ್ಮ?
ಏನು ದೇವರೇ?
ಪತಿವ್ರತೆಯರು ಲೋಕದಲ್ಲಿ ಯಾರಿಂದಲೂ ಸಾಧಿಸುವುದಕ್ಕೆ ಅಸಾಧ್ಯವಾದಂತಹ ಕಾರ್ಯಗಳನ್ನು ಈ ಮೊದಲೇ ಮಾಡಿ ಪೂರೈಸಿದ್ದಾರೆ. ಒಬ್ಬಳು ಸೂರ್ಯಚಂದ್ರರ ನಡೆಗೆ ತಡೆಯನ್ನೊಡ್ಡಿದವಳು, ಮತ್ತೊಬ್ಬಳು ಯಮನೇ ಕೊಂಡು ಹೋದಂತಹ ತನ್ನ ಗಂಡನ ಪ್ರಾಣವನ್ನು ಮರಳಿ ತಂದವಳು.
ನಿಜ.
ಇಂಥವರ ಸಾಲಿಗೆ ನೀನು ಸೇರಿದೆಯಲ್ಲ. ಕಾಡ್ಗಿಚ್ಚು ಅದು ನಮ್ಮನ್ನೇ ಸುಡುವುದಕ್ಕಾಗಿ ಬರುತ್ತಿರುವಂತಹ ಕಾಲಕ್ಕೆ ನನ್ನನ್ನೇ ಆಹುತಿಯಾಗಿ ತಕೋ ಎಂಬ ಹಾಗೆ ನೀನು ಧುಮುಕಿದ್ದೇ ತಡ. ಎಷ್ಟು ಬೇಗನೆ ಶಮನವಾಗಿ ಹೋಯಿತು ನೋಡಿದ್ಯಾ?
ಹೌದು.
ಕಾಡ್ಗಿಚ್ಚೇ ನಂದು ಹೋಯಿತು, ನಮಗೆ ಹಾದಿಯೇ ಸುಗಮವಾಗಿ ಹೋಯಿತು. ಹಾಗಾದರೆ ಈ ಕಷ್ಟದ ಕಾಲದಲ್ಲಿಯೂ ಭಗವಂತನ ಕೃಪೆ ನಮ್ಮ ಮೇಲೆ ಇದೆ ಅಂತ ಆಯ್ತಲ್ಲ.
ಕರಟಿ ಹೋದಂತ ಬಳ್ಳಿಗಳೆಲ್ಲವೂ ಚಿಗುರುಡಿಯುತ್ತಾ ಇದೆಯಲ್ಲ.
ದೇವರು ನೋಡುವುದಿಲ್ಲ, ದೇವರು ಉದ್ಧರಿಸುವುದಿಲ್ಲ ಅಂತ ಭಾವಿಸುವುದಲ್ಲ. ಯಾವ ಸ್ಥಿತಿಯಲ್ಲೇ ನಾವಿರಲಿ ಭಗವತ್ ಕೃಪೆ ನಮ್ಮ ಮೇಲೆ ಖಂಡಿತ ಇದೆ ಎಂಬ ವಿಶ್ವಾಸ ನನಗೆ ಈ ಕಾಲಕ್ಕೆ ಮೂಡ್ತಾ ಇದೆ.
ಇಲ್ಲ ದೇವರೇ, ನಿಮ್ಮ ಸತ್ಯವೇ ಇದಕ್ಕೆಲ್ಲದಕ್ಕೂ ಕಾರಣ.
ನಿನ್ನ ಧರ್ಮವೇ ನಮ್ಮನ್ನು ಕಾಪಾಡಿತು ಅಂತ ನಾನು ಹೇಳುವುದೇ ಅಂತೂ.
ಹಾಗೆ
ಸತ್ಯವೋ ಧರ್ಮವೋ ಅಲ್ವಾ? ಯಾವುದು ಕಾಪಾಡಿದ್ದಲ್ಲ.
ಕೊಡು
ಈಗ ಕೊಡು.
ಕೊಡು ಕೊಡು ಪೊಡವಿ ಬಾಲಕನನ್ನು ಹೊಯ್ದು ಒಡನೆ ಎಳೆಯಲಾಗಿ ಕಾಣುತ್ತ ಭೂಮಿ ಪಾಯ ನುಡಿದನು ಧೈರ್ಯದಿಂದ.
ಬೆಂಕಿ ಮುಟ್ಲಿಲ್ಲ. ಯಾಕೆ ಮುಟ್ಲಿಲ್ಲ?
ಯಾಕೆ?
ಋಷಿಯ ಋಣ ಇಟ್ಟುಕೊಂಡಿದ್ಯಲ್ಲ, ಅಂಥವನ್ನು ಬೆಂಕಿಯೇ ಮುಟ್ಟುವುದಿಲ್ಲ.
ಋಣ ತೀರಿಸಿಯೇ ಬಾ ಅಂತ ಹೇಳಿದ್ರು.
ಹಾಗಾಗಿ ಆ ಅಗ್ನಿ ದೂರ ದೂರ ಸರಿದಿದೆ, ಮುಂದುವರಿಯುತ್ತಾ ಬರ್ತಾ ಇದೆಯಲ್ಲ.
ಹಾಗಾದ್ರೆ ನನಗೆ ತೀರಿಸುವುದಕ್ಕೆ ಆಗುತ್ತದೆ ಅಂತಲೂ ಹೇಳಿದ ಹಾಗೆ ಆಯ್ತು.
ಆಗುತ್ತದ?
ಹಾ, ಎಲ್ಲಿದೆ ಸ್ವಾಮಿ?
ಆಗುತ್ತಂತ ಬಿಚ್ಚು ಮತ್ತೆ. ಈಗ ಕೊಡು, ಇಲ್ಲಿ ಕೊಡು, ಮತ್ತೆ ಕೊಡು, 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 ಬೇಗ, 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 ಮತ್ತೆ
ಸ್ವಾಮಿ ಸಮಾಧಾನ. ನಾನು
ಕಾಶೀಪುರವರ ಬದಕಿನ ದೂರವಿಲ್ಲವೋ ಹತ್ತಿರುವುದು
ಹತ್ತಿರವೇ ಇದೆ.
ಸಾರಿದ ಮಾತ್ರದಿ ಕೊಡುವೆ ಧನವ ಎಂದು ದಾರಿಣಿಪತಿ ಸಂತವಿಸಿದ ತೋರುವುದದೇ ಕಾಶೀಪುರವರ.
ಹುಡುಗನಿಗೆ ತುಂಬಾ ಹಸಿವಾಗ್ತದಲ್ಲ. ಏ ಹುಡುಗ, ಒಂದು ಹಣ್ಣು ತಿನ್ನ, ನೀ ತಿನ್ನು, ತಿನ್ನ, ತಿಂತೀಯಾ?
ಬೇಡ,
ಈಗ ಕೊಡು, ಲೆಕ್ಕ ಮಾಡಿ ಕೊಡು.
ನಿಮ್ಮ ಹೊಟ್ಟೆ ತುಂಬಿಸಿಕೊಳ್ಳಿ ಸ್ವಾಮಿ.
ಅದು ನನ್ನ ಹಸಿವಿಗೆ ನಾನು ವ್ಯವಸ್ಥೆ ಮಾಡಿಕೊಂಡು ಬಂದಿದ್ದೇನೆ.
ಜೋಳಿಗೆಲ್ಲಿ ಬರುವಾಗಲೇ ತಂದಿದ್ದೀರಲ್ವ
ಮತ್ತೆ ಇಲ್ಲ, ನೀನು ಕೊಡ್ತಿದ್ದ ಧೈರ್ಯ ಇಲ್ಲ ನನಗೆ.
ಸ್ವಾಮಿ?
ಓ
ನಾನು ಉದ್ದೇಶಿಸಿದ್ದು ಕಾಶಿಯನ್ನು.
ಹ್ಮ್
ಎಲ್ಲೋ ದಾರಿಯಲ್ಲಿ ದುಡಿದು ಕೊಟ್ಟೆ ಅಂತ ಆದ್ರೆ ನಾನು ವಿಶ್ವಾಮಿತ್ರರಿಗೆ ಕೊಟ್ಟಂತಹ ಭೂಪ್ರದೇಶದಲ್ಲಿ ದುಡಿದ ಹಾಗೆ ಆಗ್ತದೆ.
ಹ್ಮ್
ಆದ ಕಾರಣ ಅಲ್ಲಿ ಮತ್ತೂರು ನವೇ ಸಂದಾಯವಾಗುವಂಥದ್ದು.
ಹ್ಮ್ ಹ್ಮ್
ಆದ ಕಾರಣ ನಾನು ಕಾಶಿವರೆಗೆ ಹೋಗೋಣ, ಅಲ್ಲಿ ದುಡಿದು ಕೊಡ್ತೇನೆ ಅಂತ ಹೇಳಿದ್ದಲ್ವೇ.
ಹಾ,
ಕಾಣ್ತಾ ಇದೆಯಲ್ಲ ಯೂಪಸ್ತಂಭಗಳು, ಅದೋ ಧ್ವಜಸ್ತಂಭ, ದೇವಾಲಯದ ಗೋಪುರಗಳು.
ಹೌದು, ಹ್ಮ್ ಹ್ಮ್
ಹಾಗಾಗಿ ಕಾಶೀಪುರ ಸಮೀಪದಲ್ಲಿ ಇದೆ ವಿಶ್ವನಾಥನ ಸಾನ್ನಿಧ್ಯ.
ಹ್ಮ್ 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 ಹ್ಮ್
ಅಲ್ಲಿಗೆ ಹೋಗೋಣ, ಅಲ್ಲಿ ದುಡಿದು ನಿಮ್ಮ ಋಣ ತೀರಿಸ್ತೇನೆ. ಆದಷ್ಟು ಬೇಗ ನಡೆಯೋಣ. ಆಗದೆ ಹೋಗೋಣ, ಹೋಗೋಣ, ಹೋಗೋಣ ಕಾಶಿ ಕಡೆ.
ಹ್ಮ್.